Hi all, welcome to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ನಾನು waitloss ಮಾಡಬೇಕಾದ್ರೆ ಯಾವ ಥರ ರೆಸಿಪಿನ ಮಾಡಿದ್ದೆ, ಕೆಲವೊಂದು ಟಿಪ್ಸ್ಗಳನ್ನ ಹೇಳ್ತೀನಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಗೆ ಹೆಣ್ಮಕ್ಳಿಗೆ ತುಂಬ ಹಾರ್ಮೋನಲ್ ಚೇಂಜಸ್ಸಿಂದ ಜಾಸ್ತಿ ವೆಯ್ಟ್ ಗೇನ್ ಆಗ್ತಿರ್ತೀವಿ. ಪ್ರೆಗ್ನೆನ್ಸಿ ಟೈಮಲ್ಲಿ ಆಗಿರ್ಬೋದು, ಈ ಡಿಲ್ವರಿ ಟೈಮಲ್ಲಿ ಆಗಿರ್ಬೋದು, ಈ ಟೈಮಲ್ಲಿ ನಾವು ಜಾಸ್ತಿ ವೆಯ್ಟ್ ಗೇನ್ ಆಗ್ತಿದ್ದೀವಿ. ಮೇಯ್ನ್ಲಿ ನಾವು ವೆಯ್ಟ್ ಗೇನ್ ಆಗೋದೇ ಈ ಡಿಲ್ವರಿ ಟೈಮಲ್ಲಿ, ಈ ಬಾಣತನ ಟೈಮಲ್ಲೇ ಜಾಸ್ತಿ ವೆಯ್ಟ್ ಗೇನ್ ಆಗಿಬಿಡ್ತೀವಿ. ಇದು ನಾನು ವೆ ಬಾಣತನ ಟೈಮಲ್ಲೇ ವೆಯ್ಟ್ ಗೇನ್ ಆಗಿದ್ದು. ಆವಾಗ ನಮ್ಮ ಮೈಂಡಲ್ಲಿ ಏನಂತ ಇರುತ್ತೆ ಅಂದರೆ, ನಾವು ಚೆನ್ನಾಗಿ ತಿನ್ನಬೇಕು, ಚೆನ್ನಾಗಿ ಊಟ ಮಾಡಬೇಕು, ಮಗು ನೋಡ್ಕೋಬೇಕು. ನಾನು ಚೆನ್ನಾಗಿ ತಿಂದರೆ ಮಗುಗೆ ಚೆನ್ನಾಗಿ ಹಾಲು ಬರುತ್ತೆ. ಇದೇ ಥರ ನನ್ನ ಮೈಂಡ್ಸೆಟ್ಟು ಇದ್ದಿದ್ದು. ಯಾವುದೇ ರೀತಿ waitloss ಮಾಡಬೇಕು ಅಂತ ನನ್ನ ಮೈಂಡಲ್ಲಿ ಇರಲೇ ಇಲ್ಲ. ಆದರೆ ನನಗೆ ಯಾವ ಥರ ಊಟ ಮಾಡಿದ್ರೆ ಹಾಲು ಚೆನ್ನಾಗಿ ಬರುತ್ತೆ ಅಂತ ಅದು ನನಗೆ ಗೊತ್ತಿರಲಿಲ್ಲ. ಚೆನ್ನಾಗಿ ಅನ್ನ ತಿಂದ್ಬಿಡೋದಾಗಿರ್ಬೋದು, ಈ ಥರನೇ ನಾನು ಮಾಡ್ತಿದ್ದು. ಜಾಸ್ತಿ ಊಟ ಮಾಡಿಬಿಟ್ರೆ ನಾನು ಜಾಸ್ತಿ ಮಗುಗೆ ಚೆನ್ನಾಗಿ ಹಾಲು ಬಂದುಬಿಡುತ್ತೆ, ಜಾಸ್ತಿ ಬಿಸಿ ಬಿಸಿ ಒಂದು ಒಂದು ಜಾಸ್ತಿ ಅನ್ನ ತಿಂದ್ಬಿಡ್ತಿದ್ದೆ. ಇದೇ ಮೇನ್ಲಿ ನಾನು ಮಾಡಿದ ಮಿಸ್ಟೇಕು. ಆವಾಗ ನಮ್ಮ ಮೈಂಡ್ ಏನಂದರೆ, ನಾನು ಜಾಸ್ತಿ ಊಟ ಮಾಡಿದ್ರೆ ಜಾಸ್ತಿ ಹಾಲು ಬರುತ್ತೆ, ನನ್ನ ಮಗುನ ಚೆನ್ನಾಗಿ ನೋಡ್ಕೋಬೇಕು, ನಾನು ಯಾವುದೇ ರೀತಿ waitloss ಆಗಿ ಏನು ಇದು ಮದುವೆ ಆಯಿತು, ಮಕ್ಕಳಾಯಿತು, ನಾವು ಮಾಡೋವಂಥ ಮಿಸ್ಟೇಕ್ ಏನಂತ ಅಂದರೆ ಮದುವೆ ಆಯಿತು, ಮಕ್ಕಳಾಯಿತು, ಇನ್ನೇನು ಮಕ್ಕಳು ನೋಡ್ಕೊಳ್ಳೋದು, ನಮ್ಮ ಹೆಲ್ತ್ ಬಗ್ಗೆನೇ ಕಾನ್ಸಂಟ್ರೇಷನ್ ಮಾಡೋದಿಲ್ಲ, ನಮ್ಮ ಆರೋಗ್ಯದ ಬಗ್ಗೆನೇ ನಾವು ಗಮನನೇ ಕೊಡೋದಿಲ್ಲ. ಇದೇ ನಾನು ಮಾಡಿದ ಮಿಸ್ಟೇಕು. ಬಾಣತನ ಟೈಮಲ್ಲಿ ನಾನು waitloss ಬಗ್ಗೆ ಯಾವುದೇ ರೀತಿ ತಲೆ ಕೆಡಿಸ್ಕೊಂಡಿಲ್ಲ. ಚೆನ್ನಾಗಿ ತಿಂತಿದ್ದೆ, ಚೆನ್ನಾಗಿ ಊಟ ಮಾಡ್ತಿದ್ದೆ, ನನ್ನ ಮಗನ ಚೆನ್ನಾಗಿ ನೋಡ್ಕೋತಿದ್ದೆ. ಬಾಣತನ ಎಲ್ಲ ಮುಗಿಸ್ಕೊಂಡು ನಾವು ಬೆಂಗ್ಳೂರಿಗೆ ಬಂದ್ವಿ. ನನ್ನ ಹಸ್ಬೆಂಡ್ ಬೆಂಗಳೂರಲ್ಲೇ ಇರೋದ್ರಿಂದ ಬಾಣತನ ಎಲ್ಲ ಮುಗಿಸ್ಕೊಂಡು ಬೆಂಗ್ಳೂರಿಗೆ ಬಂದಾಗ ಆವಾಗ ನನಗೆ ಅನಿಸಿದ್ದು, ನಮ್ಮದು ಸೆಕೆಂಡ್ ಫ್ಲೋರಲ್ಲಿ ಇದ್ದಿದ್ದು ಮನೆ. ನನಗೆ ಮೆಟ್ಲು ಹತ್ಕೊಂಡು ಬರೋಕ್ಕಾಗ್ತಿರ್ಲಿಲ್ಲ, ಫುಲ್ ಸುಸ್ತಾಗ್ಬಿಡೋದು. ನಮ್ಮಮ್ಮ ನನ್ನ ಮಗುನ ಎತ್ಕೊಂಡು ಮೆಟ್ಲು ಹತ್ಕೊಂಡು ಬರೋರು. ನನಗೆ ಒಂದು ಫ್ಲೋರ್ ಮೆಟ್ಲು ಹತ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಅಲ್ಲೇ ಕುತ್ಕೊಬಿಡ್ತಿದ್ದೆ. ಆಮೇಲೆ ಇನ್ನು ನೆಕ್ಸ್ಟು ಕುತ್ಕೊಂಡು ಕುತ್ಕೊಂಡು ಹತ್ಕೊಬತ್ತಿದ್ದೆ. ಯಪ್ಪ, ನನಗೆ ಒಂಥರ ಅನಿಸ್ಬಿಡೋದು, ಈ ಚಿಕ್ಕ ವಯಸ್ಸಲ್ಲಿ ಇಷ್ಟೊಂದು ಸುಸ್ತಾಗ್ತಿದೆಯಲ್ಲ, ಉಸಿರು ಬಂದಂಗೆ ಆಗ್ಬಿಡೋದು, ಮತ್ತು ಬೆವರೆಲ್ಲ ಬಂದುಬಿಡೋದು, ಸಖತ್ತು ಒಂಥರ ಅನಿಸ್ಬಿಡೋದು. ಆವಾಗಲೂ ನಾನು ಸೀರಿಯಸ್ಸಾಗಿ ತಗೊಂಡು waitloss ಮಾಡಬೇಕು ಅಂತ ಯಾವುದೇ ರೀತಿ ಅಂದ್ಕೊಳ್ಳಿಲ್ಲ, ಸುಮ್ಮನೆ ಆಗಿಬಿಟ್ಟೆ. ಇನ್ನು ನಾನು ನನ್ನ ಮಗಳು ನೋಡ್ಕೊಳ್ಳೋದಾಗಿರ್ಬೋದು, ಇಬ್ಬರು ಮಕ್ಕಳು ನೋಡಿಕೊಂಡು ಮನೆ ಕೆಲಸ ಅದು ಇದು ಅಂದ್ಕೊಂಡು ಕೆಲಸದ ಕಡೆಗೆ ಗಮ್ ಗಮನ ಕೊಟ್ಟೆ. ಯಾವುದೇ ರೀತಿಯ waitloss ಮಾಡಬೇಕು ಅಂತಲೂ ಆಗಲೂ ನನ್ನ ಮೈಂಡಲ್ಲಿ ಬರಲೇ ಇಲ್ಲ. ಆಮೇಲೆ ಏನಾಯಿತು, ನಾನು ಬೆಳಗ್ಗೆ ಟೈಮ್ ಬೇಗ ಎದ್ದೇಳ್ತಿದ್ನಲ್ಲ, ಕೆಲಸ ಅದು ಇದು ಅಂದ್ಕೊಂಡು ಕೆಲಸದ ಕಡೆಗೆ ಗಮನ ಕೊಡ್ತಿದ್ದೆ. ನನಗೆ ಮಂಡಿ ನೋವು ಬರಲಿಕ್ಕೆ ಸ್ಟಾರ್ಟ್ ಆಯಿತು. ನನಗೆ ಯಾವಾಗ ನಾನು ಜಾಸ್ತಿ ವೆಯ್ಟ್ ಗೇನ್ ಆಗ್ತಿದ್ದೆ, ಮಂಡಿ ನೋವು ಜಾಸ್ತಿ ನಿಂತ್ಕೊಂಡು ಅಡುಗೆ ಮಾಡೋದಾಗಿರ್ಬೋದು, ಈ ಥರ ಎಲ್ಲ ಮಾಡ್ತಿದ್ನಲ್ಲ, ನನ್ನ ಬಾಡಿ ನನ್ನ ವೆಯ್ಟ್ನ ತಡ್ಕೊಳ್ಳೋಕ್ಕಾಗ್ತಿರ್ಲಿಲ್ವಲ್ಲ, ಆವಾಗ ನನಗೆ ಮಂಡಿ ನೋವು ಬರಲಿಕ್ಕೆ ಸ್ಟಾರ್ಟ್ ಆಯಿತು. ನನಗನ್ಸಿದ್ದು, ಈ ಚಿಕ್ಕ ವಯಸ್ಸಲ್ಲೇ ಮಂಡಿ ನೋವು ಬರ್ತಿದೆಯಲ್ಲ, ಇನ್ನು ಮುಂದೆ ಏನು, ನಾವು ಯಾವಾಗ ವೆಯ್ಟ್ ಗೇನ್ ಆಗಲಿಕ್ಕೆ ಸ್ಟಾರ್ಟ್ ಆಗ್ತೀವಿ, ನಿಜವಾಗ್ಲೂ ಒಂದೊಂದೇ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತದೆ. ವೆಯ್ಟ್ ಗೇನ್ ಯಾವಾಗ ಜಾಸ್ತಿ ಆಗ್ತೀವಿ, ಮಂಡಿ ನೋವು ಆಗಿರ್ಬೋದು, ಕಾಲು ನೋವು ಆಗಿರ್ಬೋದು, ಕೆಳಗಡೆ ಹಿಂಡಿ ನೋವು ಆಗಿರ್ಬೋದು, ಈ ಥರ ಈ ಥರ ಎಲ್ಲ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಆವಾಗ ನನ್ನ ಮೈಂಡಲ್ಲಿ ಬಂದಿದ್ದು, ಇಲ್ಲ ನಾನು ಜಾಸ್ತಿ ವೆಯ್ಟ್ ಗೇನ್ ಆಗ್ತಿರೋದಕ್ಕೆ ನನಗೆ ಈ ಥರ ಆಗ್ತಿರೋದು, ನಾನು ಯಾವುದೇ ರೀತಿ ಜಿಮ್ಗೆ ಹೋಗಿಲ್ಲ, ಏನೂ ಮಾಡಿಲ್ಲ, ನನಗೆ ಮಕ್ಕಳು ನೋಡಿಕೊಂಡು ಜಿಮ್ಗೆ ಹೋಗುವಂಥ ಟೈಮು ಇರಲಿಲ್ಲ. ಚಿಕ್ಕವರಾಗಿರೋದ್ರಿಂದ ಮಕ್ಕಳು ನೋಡ್ಕೊಳ್ಳೋದು ಕಡೆಗೆ ಗಮನ ಇತ್ತು. waitloss ಮಾಡಬೇಕು ಅಂತಲೂ ಯಾವುದೇ ರೀತಿ ಮೈಂಡ್ಸೆಟ್ ಇರಲಿಲ್ಲ. ಆದರೆ ನನ್ನ ಆರೋಗ್ಯ ಒಂದೊಂದೇ ಒಂದೊಂದೇ ಪ್ರಾಬ್ಲಮ್ ಆಗಲಿಕ್ಕೆ ಸ್ಟಾರ್ಟ್ ಆಯಿತು ವೆಯ್ಟ್ ಗೇನ್ ಆದಾಗ. ಆವಾಗ ಅನಿಸಿದ್ದು ಅಂದರೆ, ಇಲ್ಲ ನಾನು waitloss ಮಾಡಲಿಲ್ಲ ಅಂತ ಅಂದರೆ ನಾನು ಆರೋಗ್ಯದ ಕಡೆ ಗಮನ ಕೊಡೋಕ್ಕಾಗೋದಿಲ್ಲ.
ಯಾವ ಥರ ಆಯಿತು ಅಂತಂದರೆ, ನಾನು waitloss waitloss ಅಂತ ಡಯಟ್ ಡಯಟ್ ಅಂತ ಅಂದ್ಕೊಂಡ್ರೆ ನನಗೆ ಅಷ್ಟು ಕಾನ್ಸಂಟ್ರೇಟ್ ಮಾಡೋಕ್ಕಾಗ್ತಿರ್ಲಿಲ್ಲ. ಒಂದು ಎರಡು ಮೂರು ದಿನ ಮಾಡ್ತಿದ್ದೆ, ಆಮೇಲೆ ಬ್ರೇಕ್ ಆಗಿಬಿಡೋದು. ನಾನು waitloss ಅಂತ ಯಾವುದೇ ರೀತಿ ಮೈಂಡಲ್ಲಿ ಇಟ್ಕೊಳ್ದೆ ನಾನು ಒಂದು ಹೆಲ್ದಿ ಲೈಫ್ ಸ್ಟೈಲ್ನ ಮೇಂಟೈನ್ ಮಾಡಬೇಕು, ನಾನು ಆರೋಗ್ಯವಾಗಿರಬೇಕು, ನನ್ನ ಆರೋಗ್ಯ ಚೆನ್ನಾಗಿ ನೋಡ್ಕೋಬೇಕು, ಆ ಥರ ಮೈಂಡ್ಸೆಟ್ಟು ಬಂತು ನನ್ನ ತಲೆಗೆ. ನಾನು ಯಾವುದೇ ರೀತಿ waitloss ಮಾಡಬೇಕು ಅಂತ ಯಾವಾಗ ಅನ್ಕೋತೀನಿ ಆವಾಗಲೇ ಮಾಡೋಕ್ಕೆ ಆಗ್ತಿರ್ಲಿಲ್ಲ. ಬ್ರೇಕ್ ಆಗಿಬಿಡೋದು, ಇನ್ನು ಅಯ್ಯೋ ಮಕ್ಕಳು ನೋಡ್ಕೊಳ್ಳೋದಾಗಿರ್ಬೋದು, ಇದೇ ಒಂದು ಟೆನ್ಷನ್ ಆಗಿಬಿಟ್ಟಿತ್ತು. ಬಿಟ್ಬಿಟ್ಟೆ, ಆವಾಗಲೂ ಬಿಟ್ಬಿಟ್ಟೆ ನಾನು. ಆವಾಗ ನನ್ನ ಮೈಂಡಲ್ಲಿ ಬಂದಿದ್ದು, ಇಲ್ಲ ನಾನು waitloss ಮಾಡಬೇಕು ಅನ್ನೋದು ಬಿಟ್ಬಿಟ್ಟು ನಾನು ಒಂದು ಹೆಲ್ದಿ ಲೈಫ್ ಸ್ಟೈಲ್ನ ಮೇಂಟೈನ್ ಮಾಡಬೇಕು, ಈ ಥರ ನನ್ನ ಮೈಂಡಲ್ಲಿ ಅಂದ್ಕೊಂಡು ಆ waitloss ಅನ್ನೋ ಮೈಂಡಿಂದ ಡೈವರ್ಟ್ ಆಗಿ ಕೆಲಸ ನಾನು ಯಾವಾಗ ಫಿಸಿಕಲ್ ಆ್ಯಕ್ಟಿವಿಟೀಸ್ನ ಜಾಸ್ತಿ ಮಾಡ್ತೀನಿ ಆವಾಗ ನಾನು ನಾರ್ಮಲಿ ಆಟೋಮೆಟಿಕಲಿ waitloss ಆಗ್ತೀನಿ ಅಂತ ನನ್ನ ಮೈಂಡಿಗೆ ಬಂತು. ನಾನು ಬೆಳಗ್ಗೆ ಟೈಮು ಬೇಗನೆ ಎದ್ದೇಳ್ತಿದ್ದೆ, ಯಾಕಂದರೆ ನನ್ನ ಮಗಳು ಸ್ಕೂಲ್ಗೆ ಹೋಗ್ತಿದ್ರು, ಮತ್ತು ನನ್ನ ಮಗ ಏಳಷ್ಟರಲ್ಲಿ ನಾನು ಕೆಲಸ ಎಲ್ಲ ಮುಗಿಸ್ಕೋಬೇಕಿತ್ತು. ನಾನು ಯಾವಾಗ ಫಿಸಿಕಲ್ ಆ್ಯಕ್ಟಿವಿಟೀಸ್ನ ಜಾಸ್ತಿ ಮಾಡ್ತೀನಿ ಆವಾಗ ನನಗೆ waitloss ಆಗಲಿಕ್ಕೆ ಈಸಿ ಆಗುತ್ತೆ ಅಂತ ನನಗೆ ಗೊತ್ತಾಯಿತು. ನಂದು ಎರಡು ಮಕ್ಕಳು ಸಿಸರಿನ್ ಆದ್ದರಿಂದ ನನಗೆ ಫುಲ್ ಒಂದು ಸ್ವಲ್ಪ ಹೊಟ್ಟೆ ಎಲ್ಲ ದಪ್ಪ ಆಗಿಬಿಡುತ್ತೆ, ಕೆಳಗಡೆ ಹೊಟ್ಟೆ ಎಲ್ಲ ಬಂದುಬಿಡುತ್ತೆ. ಇದು ನಾರ್ಮಲ್, ಇದು ಸಿ ಸಿಸರಿಂಗ್ ಆಗಿರ್ತ ಆಗಿರುತ್ತಲ್ಲ, ಹೊಟ್ಟೆ ಎಲ್ಲ ದಪ್ಪನೇ ಆಗಿಬಿಟ್ಟಿತ್ತು ನನಗೂ. ನಂದು ಲೋವರ್ ಬಾಡಿ ತುಂಬಾ ದಪ್ಪ ಇತ್ತು, ಮತ್ತು ತೊಡೆಗಳೆಲ್ಲ ಸಖತ್ತು ದಪ್ಪನೇ ಆಗಿಬಿಟ್ಟಿತ್ತು. ಯಾವ ಥರ waitloss ಮಾಡೋದಪ್ಪ ಅಂತಲೇ ಅನಿಸ್ಬಿಟ್ಟಿತ್ತು. ಇದೆಲ್ಲ ಮೈಂಡಲ್ಲಿ ಬಿಟ್ಬಿಟ್ಟು ನಾನು ಎಕ್ಸಸೈಸ್ ಮಾಡಬೇಕು, ಮತ್ತು ನಾವು ಎಕ್ ತರ್ಟಿ ಪರ್ಸೆಂಟ್ ಎಕ್ಸಸೈಸ್ ಮಾಡಬೇಕು, ಒಂದು ಸೆವೆಂಟಿ ಪರ್ಸೆಂಟು ನಾವು ಊಟದಲ್ಲೇ ಕಂಟ್ರೋಲ್ ಮಾಡಬೇಕು, ಈ ಥರ ಮೈಂಡಾಗಿ ಬ ಮೈಂಡಲ್ಲಿ ಅಂದ್ಕೊಂಡಿದ್ದು ನಾನು. ಆವಾಗ ನನ್ನ ಹಸ್ಬೆಂಡ್ಗೆ ಹೇಳಿದೆ, ನನ್ನ ಮನೆ ಹತ್ರನೇ ಒಂದು ಪಾರ್ಕ್ ಇತ್ತು, ನನ್ನ ಹಸ್ಬೆಂಡು waitloss ಮಾಡ್ತಿದ್ರು, ಅದೇ ಒಂದು ನನಗೆ ಪ್ಲಸ್ ಪಾಯಿಂಟ್ ಆಯಿತು. ಅವರು ಬೆಳಿಗ್ಗೆ ಎದ್ದು ವಾಕ್ ಮಾಡೋದಾಗಿರ್ಬೋದು, ಈ ಥರ ಎಲ್ಲ ಮಾಡ್ತಿದ್ರು. ಫಸ್ಟು ನಾನು ವಾಕಿಂಗಿಂದನೇ ಸ್ಟಾರ್ಟ್ ಮಾಡಿದ್ದು. ನಾವೇನೇ ಒಂದು waitloss ಮಾಡ್ತೀವಿ, ಒಂದು ಹೆಲ್ದಿ ಲೈಫ್ ಸ್ಟೈಲ್ನ ಮೇಂಟೈನ್ ಮಾಡ್ತೀವಿ ಅಂದರೆ ನಮ್ಮ ವಾಕಿಂಗಿಂತ ಬೆಸ್ಟು ಯಾವುದೂ ಇಲ್ಲ ಅಂತ ನಾನು ಅನ್ಕೋತೀನಿ. ನಾವು ಯಾವಾಗ ಜಾಸ್ತಿ ವಾಕ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ, ನಮ್ಮ ಹೃದಯಕ್ಕೂ ಒಳ್ಳೆಯದು, ನಮ್ಮ ಹಾರ್ಟಿಗೂ ಒಳ್ಳೆಯದು, ನಮ್ಮ ಬಾಡಿಗೂ ಒಳ್ಳೆಯದು. ಆವಾಗ ನನ್ನ ಹಸ್ಬೆಂಡು ಫಸ್ಟು ಅವ್ರು ವಾಕ್ ಮಾಡ್ಕೊಬರ್ತಿದ್ರು, ಆಮೇಲೆ ನಾನು ಹೋಗ್ತಿದ್ದೆ, ನಮ್ಮ ಮಗು ನೋಡ್ಕೋತಿದ್ರು, ಆಮೇಲೆ ನಾನು ಹೋಗಿ ವಾಕ್ ಮಾಡ್ತಿದ್ದೆ. ಫಸ್ಟು ನಾನು ಮಾಡಿದ್ದೆ ವಾಕಿಂಗು. ಫಸ್ಟ್ ಫಸ್ಟಿಂದನೇ ಕಮ್ಮಿಯಿಂದನೇ ಸ್ಟಾರ್ಟ್ ಮಾಡಿದೆ. ಫಸ್ಟು ಒಂದು ರೌಂಡು ಫುಲ್ಲು ಒಂದು ಅರ್ಧ ಕಿಲೋಮೀಟ್ರು ಹೋಗೋದು, ಆಮೇಲೆ ಒಂದು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋದು. ನನಗೆ ಸುಸ್ತಾಗೋದು, ನಾನು ವೆಯ್ಟ್ ತುಂಬಾ ಜಾಸ್ತಿನೇ ಇದ್ದೆ. ನಾನು ಹಳೆ ಫೋಟೋಸು ತಮ್ನೇಲಲ್ಲಿ ಹಾಕಿದ್ದೀನಿ, ಬೇಕಾದರೆ ನೋಡಿ. ಆಮೇಲೆ ಒಂದು ಸ್ವಲ್ಪ ಸ್ವಲ್ಪ ಜಾಸ್ತಿ ಮಾಡಿಕೊಂಡೆ. ಒಂದು ತಿಂಗಳಾದಮೇಲೆ ಒಂದು ಒಂದು ಕಿಲೋಮೀಟ್ರು, ಒಂದೂವರೆ ಕಿಲೋಮೀಟ್ರು, ಒಂದು ಎರಡು ಕಿಲೋಮೀಟ್ರು, ಈ ಥರ ಒಂದು ಸ್ವಲ್ಪ ಸ್ವಲ್ಪನೇ ನನಗೆ ಆಗುತ್ತೆ, ಇಲ್ಲ ನಾನು ಮಾಡ್ಬೋದು ಅಂತ ನನ್ನ ಮೈಂಡಲ್ಲಿ ಬಂದು, ಇಲ್ಲ ನಾನು ವಾಕ್ ಮಾಡಲೇಬೇಕು, ನಾನು ಬಿಡಬಾರ್ದು ಅಂತ ಯಾವಾಗ ಜಾಸ್ತಿ ಮಾಡ್ಕೊಂಡು ಮಾಡ್ಕೊಂಡು ಬಂದೆ, ಅದು ನನಗೆ ರುಟೀನ್ ಥರನೇ ಸ್ಟಾರ್ಟ್ ಆಗಿಬಿಡ್ತು. ಫಸ್ಟು ಮಾಡಿದ್ದೆ ವಾಕಿಂಗು. ವಾಕಿಂಗಿಂತ ಬೆಸ್ಟ್ ಎಕ್ಸಸೈಸ್ ಯಾವುದೂ ಇಲ್ಲ, ಇದು ನನಗಾಗಿರುವಂತಹ ಅನುಭವ. ಆವಾಗ ವಾಕಿಂಗ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಇನ್ನು ಬಂದು ಇನ್ನು ಮನೇಲಿ ಒಂದು ಹತ್ತು ಬಸ್ಕಿ ಹೊಡಿಯೋದಾಗಿರ್ಬೋದು, ಎದ್ದು ಕೂತ್ಕೊಂಡು ಎದ್ದು ಕೂತ್ಕೊಂಡು ಯಾವಾಗ ನಾವು ಜಾಸ್ತಿ ಈ ಥರ ಬಸ್ಕಿ ಹೊಡಿಯೋದು ಈ ಥರ ಎಲ್ಲ ಮಾಡ್ತೀವಿ, ಆವಾಗಲೇ ನಮ್ಮ ಬಾಡಿ ಫುಲ್ಲು ಫಿಸಿಕಲ್ ಆ್ಯಕ್ಟಿವಿಟೀಸ್ ಯಾವಾಗ ಜಾಸ್ತಿ ಮಾಡ್ತೀವಿ ಆವಾಗ ಈಸಿಯಾಗಿ ನಮಗೆ ಗೊತ್ತಿಲ್ಲದೇ waitloss ಆಗಲಿಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. waitloss ಮಾಡ್ತಿದ್ದೀವಿ ಅಂತ ಮೈಂಡ್ಸೆಟ್ನ ಬಿಟ್ಬಿಟ್ಟು ನಾವೊಂದು ಹೆಲ್ದಿ ಲೈಫ್ ಸ್ಟೈಲ್ನ ಮೇಂಟೈನ್ ಮಾಡಬೇಕು, ನಮ್ಮ ಆರೋಗ್ಯನ ನೋಡ್ಕೋಬೇಕು, ಇಷ್ಟು ಮಾತ್ರ ನನ್ನ ತಲೇಲಿದ್ದಿದ್ದು. ಆವಾಗ ಮನೆಗೆ ಬಂದು ಒಂದು ಸ್ವಲ್ಪ ಒಂದು ಹತ್ತು ಬಸ್ಗೆ ಎಲ್ಲ ಹೊಡೆದು ಎಕ್ಸಸೈಸ್ ಎಲ್ಲ ಮಾಡ್ತಿದ್ದೆ. ಮನೇಲೇ ಕೂತ್ಕೊಂಡು ಎದ್ದೇಳೋದಾಗಿರ್ಬೋದು, ಈ ಸೂರ್ಯ ನಮಸ್ಕಾರ ಆಗಿರ್ಬೋದು, ಇಷ್ಟೊಂದೆಲ್ಲ ಯೂಸಸ್ ಇದೆ ಅಂತ ನಿಜವಾಗ್ಲೂ ನಂಗೆ ಗೊತ್ತಿರಲಿಲ್ಲ. ತುಂಬ ಜನ waitloss ಬಗ್ಗೆ ಯಾಕೆ ಇಷ್ಟೊಂದು ಕಾನ್ಸಂಟ್ರೇಟ್ ಮಾಡ್ತಾರೆ ಅಂತ ಅಂದರೆ, ಅದು ಮಾಡಿದಾಗಲೇ ಏನೋ ನಮ್ಮ ಬಾಡಿನೇ ಫ್ರೀ ಅಂತ ಅನಿಸ್ಬಿಡುತ್ತೆ. ಅಷ್ಟು ಚೆನ್ನಾಗಿ ಈ ಎಕ್ಸಸೈಸ್ ಮಾಡಿದಾಗ ಈ ಒಂಥರ ಏನೋ ಮೈಂಡೆಲ್ಲ ಫ್ರೆಶ್ ಅಂತ ಅನಿಸ್ಬಿಡುತ್ತೆ. ಇನ್ನು ಸೆಕೆಂಡ್ ಪಾಯಿಂಟ್ ಬಂದು, ನಮ್ಮ ಮನೇಲಿ ನನ್ನ ಮಗಳು ತುಂಬ ಸ್ವೀಟ್ ಇಷ್ಟಪಡ್ತಾರೆ. ನಾನಾಗಿರ್ಬೋದು, ನನ್ನ ಹಸ್ಬೆಂಡ್ ಆಗಿರ್ಬೋದು, ನಮ್ಮ ಮನೇಲಿ ಸ್ವೀಟ್ ಅಂದರೆ ಜಾಸ್ತಿನೇ ತಿಂತಿದ್ವಿ. ಅದು ನನಗೆ ಎಫೆಕ್ಟ್ ಆಯಿತು. ಜಾಸ್ತಿ ನಾನು ಸ್ವೀಟ್ ತಿಂತಿದ್ದೆ, ನನಗೆ ಗೊತ್ತಾಗ್ತಿರಲಿಲ್ಲ ಇಷ್ಟೊಂದೆಲ್ಲ ಶುಗರ್ ಸಕ್ಕರೆ ಇರುವಂಥ ಪ್ರಮಾಣನ ಊಟ ತಿಂದರೆ ನಾವು ಇಷ್ಟೊಂದೆಲ್ಲ ಪ್ರಾಬ್ಲಮ್ ಆಗುತ್ತೆ ಅಂತ. ನಾವು ಯಾವಾಗ ಜಾಸ್ತಿ ಶುಗರ್ ಇರುವಂಥ ಪದಾರ್ಥನ ತಿಂತೀವಿ ಆವಾಗ ಅದು ಇನ್ನೂ ತಿನ್ನಬೇಕು ಅಂತಲೇ ಅನಿಸುತ್ತೆ ನಮಗೆ. ತಿಂತಾ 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 ಇನ್ನೂ ತಿನ್ನಬೇಕು ಅಂತಲೇ ಅನಿಸುತ್ತೆ ಹೊರತು ಅದನ್ನು ಕಟ್ ಮಾಡಬೇಕು ಅಂತ ಅನಿಸೋದೇ ಇಲ್ಲ. ಅದು ನನಗೆ ಪ್ರಾಬ್ಲಮ್ ಆಯಿತು. ಜಾಸ್ತಿ ಸ್ವೀಟನ್ನ ತಿಂತಿದ್ವಿ. ನಾನು waitloss ಮಾಡಬೇಕು ಅಂತ ಅಂದ್ಕೊಂಡಾಗ ಸ್ವೀಟನ್ನ ಬಿಟ್ಬಿಟ್ವಿ. ನನ್ನ ಮಗಳಿಗೂ ಅಷ್ಟೇ, ನಾವು ಚಿಕ್ಕ ವಯಸ್ಸಲ್ಲಿ ಮಕ್ಕಳಿಗೆ ಅವ್ರು ಇಷ್ಟಪಡ್ತಾರೆ, ಅವ್ರು ಕೇಳ್ತಾರೆ ಅಂತ ಮಾಡಿಕೊಟ್ಬಿಡ್ತೀವಿ. ನಿಜವಾಗ್ಲೂ ಅದೇ ಮಾಡುವಂಥ ಮಿಸ್ಟೇಕು. ಚಿಕ್ಕ ವಯಸ್ಸಿಂದ ಒಂದು ಸ್ವಲ್ಪ ಸಕ್ಕರೆ ಇರುವಂಥ ಅಂಶಗಳನ್ನ ಈ ಥರ ತಿನ್ನಬಾರ್ದು, ನಾವು ತಿನ್ನಲ್ಲ, ಇದೆಲ್ಲ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಮಕ್ಳಿಗೂ ಹೇಳ್ಬಿಟ್ಟು ನಾವು ಕಟ್ ಮಾಡಿದ್ರೆ ತುಂಬಾ ಒಳ್ಳೆಯದು. ಅದು ಶುಗರ್ ಇರುವಂಥ ಪ್ರಮಾಣನ ಕಮ್ಮಿ ಮಾಡಿದೆ. Second point. ಇನ್ನು ತರ್ಡ್ ಪಾಯಿಂಟ್ ಬಂದು ಊಟ. ನಾವು ಎಷ್ಟೇ ಎಕ್ಸಸೈಸ್ ಮಾಡಿ ತರ್ಟಿ ಪರ್ಸೆಂಟ್ ಎಕ್ಸಸೈಸ್ ಇದ್ದರೂ ನಮ್ಮ ಊಟದಲ್ಲೇ ಒಂದು ಸೆವೆಂಟಿ ಪರ್ಸೆಂಟ್ ಇರಬೇಕು. ಇನ್ನು ನಾವು ಯಾವ ರೀತಿ ಊಟ ಮಾಡ್ತೀವಿ, ನಾವು ಎಷ್ಟು ಪ್ರೋಟೀನ್ ಅಂಶನ ಜಾಸ್ತಿ ತ ತಿಂತೀವಿ ಮತ್ತು ಕಾರ್ಬೋಹೈಡ್ರೇಟ್ಸ್ನ ಒಂದು ಸ್ವಲ್ಪ ಕಮ್ಮಿ ಮಾಡ್ತೀವಿ, ಈ ಥರ ಮೈಂಡಲ್ಲಿ ಬಂತು ನನಗೆ. ನಾನು ಫಸ್ಟು ಬಾಣತನ ಟೈಮಲ್ಲೆಲ್ಲ ಜಾಸ್ತಿ ಅನ್ನ ತಿಂತಿದ್ನಲ್ಲ, ಇದು ತಿಂದು ತಿಂದು ಅಭ್ಯಾಸ ಆಗಿಬಿಟ್ಟು ನಮಗೆ ಅನ್ನ ತಿಂತಿದ್ರೆ ಏನು ಅಂದರೆ ಇನ್ನೂ ತಿನ್ನಬೇಕು ಅಂತಲೇ ಅನಿಸುತ್ತೆ. ಕಾರ್ಬೋಹೈಡ್ರೇಟ್ ಜಾಸ್ತಿ ತಿಂತಿದ್ದೀವಿ ಅಂದರೆ ಅದು ನಮಗೆ ಸಾಕು ಅಂತ ಅನಿಸಲ್ಲ, ಜಾಸ್ತಿ ಇನ್ನೂ ತಿನ್ನಬೇಕು ಅಂತಲೇ ಅನಿಸುತ್ತೆ. ತಿಂದು ತಿಂದು ಅಭ್ಯಾಸ ಆಗಿ ನನಗೆ ಅನ್ನ ಜಾಸ್ತಿ ಊಟ ಮಾಡಬೇಕು ಅಂತ ಅನಿಸೋದು. ನಾವು waitloss ಈ ಥರ ಯಾವಾಗ ಒಂದು ಹೆಲ್ದಿ ಲೈಫ್ ಸ್ಟೈಲ್ನ ಮೇಂಟೈನ್ ಸ್ಟಾರ್ಟ್ ಮಾಡಿದೆ, ಆವಾಗ ನಾನು ಅನ್ನನ ಒಂದು ಸ್ವಲ್ಪ ಕಮ್ಮಿ ಮಾಡಿಕೊಂಡೆ. ಬರೀ ಅನ್ನನೇ ತಿನ್ನೋದು ಬದಲು ಅದ್ರ ಜೊತೆ ಒಂದು ಸ್ವಲ್ಪ ತರಕಾರಿ ಹಾಕ್ಕೊಂಡು ತಿನ್ನೋಣ. ಈ ಬಿಸಿಬೇಳೆಭಾತ್ ಆಗಿರ್ಬೋದು, ಈ ಪೊಂಗಲ್ ಆಗಿರ್ಬೋದು, ಈ ಹೆಸರು ಕಾಳು ಹೆಸರು ಬೇಳೆ ಎಲ್ಲ ಹಾಕೊಂಡು ತಿನ್ನೋದಾಗಿರ್ಬೋದು, ಇವೆಲ್ಲ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಬರೀ ಅನ್ನನೇ ತಿಂದ್ಬಿಟ್ಟು ಇನ್ನೂ ಜಾಸ್ತಿನೇ ತಿನ್ನಬೇಕು ಅಂತ ವರ್ಸುತ್ತೆ ಅನಿಸುತ್ತೆ ಹೊರತು ಇನ್ನು ಕಮ್ಮಿ ಮಾಡಬೇಕು ಅಂತ ಅನ್ಸೋದೇ ಇಲ್ಲ ನಮಗೆ. ಆವಾಗ ನಾನು ಬರೀ ಅನ್ನ ತಿನ್ನಬಾರ್ದು, ಯಾಕಂದರೆ ನಾವು ಹಳ್ಳಿಯವರಾಗಿರೋದ್ರಿಂದ ಒಂದು ಸ್ವಲ್ಪ ಮುದ್ದೆ ತಿಂದಮೇಲೆ ಒಂದು ಸ್ವಲ್ಪ ಕ್ವಾಂಟಿಟಿಯಲ್ಲಾದರೂ ಅನ್ನ ತಿಂದರೆ ಏನೋ ಸಮಾಧಾನ. ಅನ್ನನ ಬಿಡಬಾರ್ದು, ಒಂದು ಸ್ವಲ್ಪ ಕ್ವಾಂಟಿಟಿಯಲ್ಲೇ ಮಾಡ್ಕೋಬೇಕು. ಬಿಟ್ಟಂತೂ ಎಕ್ಸ್ ಈ ಎಕ್ಸಸೈಸ್ ಇದೆಲ್ಲ ಮಾಡೋಕ್ಕಾಗೋದಿಲ್ಲ ನನಗೆ, ಒಂದು ಸ್ವಲ್ಪ ಕ್ವಾಂಟಿಟಿಯಲ್ಲೇ ತಿನ್ನೋಣ, ಜಾಸ್ತಿ ತಿನ್ನೋದು ಬಾ ತಿನ್ನಬಾರ್ದು ಅಂತ ನಾನೇ ನನಗೆ ನಾನೇ ಅನ್ಕೋತಿದ್ದೆ. ಆವಾಗ ನಾನು ಅನ್ನ ತಿನ್ನೋದನ್ನ ಒಂದು ಸ್ವಲ್ಪ ಕಮ್ಮಿ ಮಾಡಿದೆ. ಜಾಸ್ತಿ ಅನ್ನ ತಿಂತಿದ್ನಲ್ಲ, ಅದ್ರ ಬದಲು ಒಂದು ಸ್ವಲ್ಪ ತರಕಾರಿ ಹಾಕ್ಕೊಂಡು ತಿನ್ನೋಣ, ಬರೀ ಅನ್ನ ತಿನ್ನೋದು ಬೇಡ. ಬೆಳಗ್ಗೆ ಟೈಮು ನಮ್ಮ ಮನೇಲಿ ನಾನು ನನ್ನ ಹಸ್ಬೆಂಡ್ ಇಬ್ಬರೂ ಒಂದು ಹೆಲ್ದಿ ಲೈಫ್ ಸ್ಟೈಲ್ನ ಮೇಂಟೈನ್ ಮಾಡಬೇಕು ಅಂತ ಅಂದ್ಕೊಂಡಿದ್ವಲ್ಲ, ಇದು ನನಗೆ ಪ್ಲಸ್ ಪಾಯಿಂಟ್ ಆಯಿತು. ನನ್ನ ಹಸ್ಬೆಂಡು ಜೊತೇಲಿದ್ದರು, ಅವ್ರಿಗೆ ಯಾವ ಥರ ಮಾಡಿಕೊಡ್ತಿದ್ದೆ, ಒಂದು ವೆಜಿಟೇಬಲ್ ಡ್ರಿಂಕ್ ಆಗಿರ್ಬೋದು ಬೆಳಗ್ಗೆ ಟೈಮು, ಇನ್ನು ಮಧ್ಯಾಹ್ನ ಲಂಚ್ ಆಗಿರ್ಬೋದು, ರಾತ್ರಿ ಡಿನ್ನರ್ ಆಗಿರ್ಬೋದು, ಇಬ್ಬರೂ ಜೊತೆಲೇ ಇದ್ವಲ್ಲ, ಇನ್ನು ನಮಗೆ ಈಸಿ ಆಗೋ ಥರನೇ ಮಾಡ್ಕೋತಿದ್ವಿ. ಇನ್ನು ಮಕ್ಳಿಗೆಲ್ಲ ಇಬ್ರಿಗೂ ಮಕ್ಳಿಗೆ ಮಾಡಿಕೊಟ್ಬಿಡ್ತಿದ್ದೆ, ನಮಗೆ ಯಾವ ಥರ ಅಡುಗೆ ಬೇಕೋ ನಾವು ಇಬ್ಬರು ಇಬ್ಬರು ಮಾಡ್ಕೋತಿದ್ವಿ. ಇದು ನನಗೆ ತುಂಬಾ ಯೂಸ್ ಆಯಿತು. ನಾನು ಒಬ್ಬಳೇ ಆಗಿದ್ದರೆ ಅಯ್ಯೋ ಒಬ್ಳಿಗೆ ಮಾಡ್ಕೋಬೇಕಲ್ಲ ಅಂತ ಅನಿಸ್ಬಿಡ್ತಿತ್ತೇನೋ, ಆದರೆ ಇಬ್ಬರು ಇದ್ವಲ್ಲ, ಇದು ತುಂಬಾ ಯೂಸ್ ಆಯಿತು ನನಗೆ.
ಇವತ್ತಿನ waitloss topic ಇಷ್ಟ ಆದರೆ ನನಗೆ ಕಮೆಂಟ್ ಮಾಡಿ, ಯಾವ ಥರ ಊಟನ ಯಾವ ಥರ ರೆಸಿಪಿನ ಮಾಡ್ತಿದ್ದೆ ಅಂತ ನಿಮ್ಮ ಜೊತೆನೂ ಶೇರ್ ಮಾಡ್ಕೋತೀನಿ. ನಾನು ಯಾವ ಥರ ಒಂದು ಹೆಲ್ತಿ ಲೈಫ್ ಸ್ಟೈಲ್ನ ಮೇಂಟೈನ್ ಮಾಡ್ತಿದ್ದೆ ಅಂತ ನಿಮ್ಮ ಜೊತೆನೂ ಶೇರ್ ಮಾಡ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ.